ಹಾಯ್, ಹಲೋ, ನಮಸ್ಕಾರ. Welcome back to Soumya Jagattu Hunsur YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು Homemade oil, herbal oil, ಮನೆಯಲ್ಲೇ ಮಾಡುವಂಥ ಆಯಿಲ್ನ ತಲೆಗೆ ಹಾಕುವಂಥ ಎಣ್ಣೆಯನ್ನು ಪ್ರಿಪೇರ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದರಿಂದ ಡ್ಯಾಂಡ್ರಫ್ ಆಗಿರ್ಬೋದು, ಅಥವಾ ಕೂದಲು ಬೆಳೀತಾ ಇಲ್ಲ ಅಂತ ಅನ್ನೋರಾಗಿರ್ಬೋದು, ಅಥವಾ ಸ್ಟ್ರೇಟ್ ಆಗಿರಬೇಕು ಸ್ವಲ್ಪ ಅಂತ ಅನ್ಸೋರಾಗಿರ್ಬೋದು, ಅದ್ರ ಜೊತೆಗೆ ಕೂದಲು ಕೂಡ ಹೆಲ್ತಿಯಾಗಿ ಸ್ಟ್ರಾಂಗ್ ಆಗಿರೋದಕ್ಕೆ ನಾವು ಇದನ್ನು ಯೂಸ್ ಮಾಡ್ತಾ ಇದ್ವಿ. ಇಲ್ಲಿ ಯೂಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ಕರ್ಬೇವಿನ ಸೊಪ್ಪು, ಮೆಂತ್ಯ ಕಾಳು, ಅದ್ರ ಜೊತೆಗೆ ದಾಸವಾಳ ಎಲೆ ಮತ್ತು ಹೂವು, ಮೇಯ್ನಾಗಿ ರಾಜ ಈರುಳ್ಳಿ. ಈರುಳ್ಳಿಯಲ್ಲಿ ಸಣ್ಣ ಈರುಳ್ಳಿ ಬರುತ್ತೆ, ಅದನ್ನು ರಾಜ ಈರುಳ್ಳಿ ಅಂತ ಹೇಳಿ ಕರಿತೀವಿ. ಅದ್ರ ಜೊತೆಗೆ ಒಂದು ಆಲೂವೆರಾ ತಗೊಂಡಿದ್ದೀವಿ. ಅದಷ್ಟನ್ನು ಕೂಡ ನಾವಿಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ವಿ. ಅದ್ರ ಜೊತೆಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ, ಕೈ ಎಣ್ಣೆ ಮತ್ತು ಆಲ್ಮಂಡ್ ಆಯಿಲನ್ನು ಬಳಸ್ತಾ ಇದ್ದೀನಿ, ಬಾದಾಮಿ ಆಯಿಲನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು ರಾಜ ಈರುಳ್ಳಿ ಸಿಪ್ಪೆನ ತೆಗೆದು ಸೊಪ್ಪು ಏನು ದಾಸವಾಳದ ಎಲೆನ ತೊಳ್ಕೊಳ್ಳಿ, ಅದ್ರ ಜೊತೆಗೆ ಹೂವನ್ನ ಬಳಸಿ ಅದನ್ನೆಲ್ಲ ರುಬ್ಬಿ ನಾನೇನು ಮಾಡ್ತಾಯಿದ್ದೀನಿ ಒಂದು ಕಡೆ ಅದನ್ನು ಪ್ಲೇಟಲ್ಲಿ ಇಡ್ತಾಯಿದ್ದೀವಿ. ಸೊ ಈ ಒಂದು ಆಯಿಲನ್ನು ಪ್ರಿಪೇರ್ ಮಾಡೋದನ್ನು ನಾನು ಯಾವುದೇ ರೀತಿಯಾದಂಥ ಸ್ಕಿಪ್ ಮಾಡಿಲ್ಲ, ಅದ್ರ ಜೊತೆಗೆ ಸ್ಪೀಡ್ನೆಸ್ ಮಾಡಿಲ್ಲ, ಅದ್ರ ಜೊತೆಗೆ ಸ್ಲೋ ಕೂಡ ಮಾಡಿಲ್ಲ, ಎಡಿಟಿಂಗ್ ಕೂಡ ಮಾಡಿಲ್ಲ. ನಾವು ಹೇಗೆ ಅದನ್ನು ಪ್ರಿಪೇರ್ ಮಾಡ್ತಾಯಿದ್ವೋ ಹಾಗೇ ನಾನು ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಅದಷ್ಟನ್ನು ರುಬ್ಬಾದ್ಮೇಲೆ ನಾವು ಆಲೋವೆರಾ ಏನಿರುತ್ತೋ ಅದು ಆಲೋವೆರಾನ ನೀಟಾಗಿ ಕಟ್ ಮಾಡಿ ಅದನ್ನು ಕೂಡ ನಾವಿಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀವಿ. ಗ್ರೈಂಡ್ ಮಾಡಿ ಅದನ್ನು ಯಾಕೆ ಗ್ರೈಂಡ್ ಮಾಡ್ತಾ ಇದ್ದೀರಾ ಅಂತ ಕೇಳೋದಾದರೆ ಬೇಗ ಬಾಯ್ಲ್ ಆಗುತ್ತೆ, ನೀಟಾಗಿ ಆಯಿಲ್ ಜೊತೆ ಬ್ಲೆಂಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವಿದನ್ನು ಏನು ಮಿಕ್ಸಿ ಜಾರಲ್ಲಿ ರುಬ್ಕೊತಾ ಇದ್ದೀವಿ. ಸೊ ಇದಾದಮೇಲೆ ಕಬ್ಬಿಣದ ಬೋಸಿಯಲ್ಲಿ ಅಥವಾ ಕಬ್ಬಿಣದ ಬಾಣಲಿ ಅಥವಾ ನೀವು ನಿಮ್ಮ ನಿಮ್ಮ ಕಂಫರ್ಟಬಲಲ್ಲಿ ನೀವು ಬಳಸ್ತಾ ಹೋಗ್ಬೋದು. ಬಟ್ ಅದು ಬೋಸಿ ಅಥವಾ ನೀವು ಯಾವುದೊಂದು ಬೌಲ್ನ ಬಳಸ್ತಿರೋ ಅದು ಸ್ವಲ್ಪ ಗಟ್ಟಿಯಾಗಿರಬೇಕು, ತೂಕ ಚೆನ್ನಾಗಿರಬೇಕು. ಅಂಥದ್ರಲ್ಲಿ ಮಾಡಿದಾಗ ಅದು ಕೆಳಗಡೆ ತಳ ಹಿಡಿಯೋದಿಲ್ಲ ಅಂತ ಹೇಳ್ತೀನಿ. ಸೊ ಇದಾದಮೇಲೆ ನಾವಿಲ್ಲಿ ಏನು ಮಾಡ್ತಾ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದನ್ನು ಫಸ್ಟು ಅದನ್ನು ಕಾಯೋದಕ್ಕೆ ಬಿಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ನಾವು ಇಲ್ಲಿ ಗ್ಯಾಸನ್ನು ಹಚ್ಕೊಂಡಿರುವಂಥದ್ದು. ಹೈ ಫ್ಲೇಮಲ್ಲಾದರೆ ಬೇಗ ಎಣ್ಣೆ ಕಾದು ಅಷ್ಟು ನೀಟಾಗಿ ಬೇಯೋಕ್ಕೂ ಆಗೋದಿಲ್ಲ. ಸೊ ಫಸ್ಟ್ ಅದನ್ನು ಲೋ ಫ್ಲೇಮಲ್ಲಿ ಇಟ್ಟು ಕೊಬ್ಬರಿ ಎಣ್ಣೆನ ನಾವಿಲ್ಲಿ 2 ಬಾಟಲನ್ನು ಬಳಸ್ತಾ ಇದ್ದೀವಿ. 2 ಬಾಟಲಲ್ಲಿ ನಿಮ್ಮ ನಿಮ್ಮ ಕ್ವಾಂಟಿಟಿ ನೀವು ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಇಲ್ಲಿ ನಾವು ಒಂದನ್ನು ಸ್ಕಿಪ್ ಮಾಡಿದ್ದೀವಿ. ಒಂದು ಯಾವುದು ಅಂತ ಹೇಳಿದ್ರೆ ಮೇಯ್ನಾಗಿ ಬೆಟ್ಟದ ನಲ್ಲಿಕಾಯಿ ಒಂದು ಮಿಸ್ ಆಗಿತ್ತು. ಸೊ ಇವತ್ತು ಅದು ಸಿಗಲಿಲ್ಲ ಅಂತ ಹೇಳಿಬಿಟ್ಟು ಇರೋದ್ರಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋಣ, ಟೈಮ್ ಕಮ್ಮಿ ಇತ್ತು, ಮಕ್ಕಳು ಕೂಡ ಸ್ವಲ್ಪ ಫ್ರೀಯಾಗಿ ನಮ್ಮನ್ನು ಬಿಟ್ಟಿದ್ರು, ಅಕ್ಕನ ಮಗಳಾಗಿರ್ಬೋದು ನನ್ನ ಮಗಳಾಗಿರ್ಬೋದು. ಸೊ ಪ್ರಿಪೇರ್ ಮಾಡ್ಕೊಂಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆವು. ಇದ್ರ ಜೊತೆಗೆ ಕೊಬ್ಬರಿ ಎಣ್ಣೆನ ಮಾತ್ರ, ಕೊಬ್ಬರಿ ಎಣ್ಣೆಯಲ್ಲಿ ಮಾತ್ರ ಇದನ್ನು ಬಾಯ್ಲ್ ಮಾಡಬೇಕು. ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಇದ್ರ ಜೊತೆಗೆ ಡೈರೆಕ್ಟಾಗಿ ಕೈ ಎಣ್ಣೆ ಆಗಿರ್ಬೋದು ಅಥವಾ ಬಾದಾಮಿ ಆಯಿಲ್ ಆಗಿರ್ಬೋದು, ಅದನ್ನು ಫಸ್ಟೇ ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ, ಈ ಹಾಕುವಂಥ ಇಂಗ್ರೀಡಿಯೆಂಟ್ಸ್ಗಳು ಬೇರೆ ಆಯಿಲ್ ಹಾಕಿದ್ರೆ ನೀಟಾಗಿ ಬಾಯ್ಲ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಮೊದಲು ಕೊಬ್ಬರಿ ಎಣ್ಣೆನ ಹಾಕಿ ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಬಾಯ್ಲ್ ಅದು ಬಿಸಿ ಆಗೋದಕ್ಕೆ ಬಿಟ್ಟಿದ್ದೀವಿ. ನೀವು ಅದು ಎಣ್ಣೆ ಕಾಯೋಕ್ಕೂ ಮುಂಚೆನೇ ಹಾಕೋಕ್ಕೆ ಹೋಗಬೇಡಿ, ಆಗ ನೀಟಾಗಿ ಕೂಡ ಬಾಯ್ಲ್ ಆಗೋದಿಲ್ಲ, ಒಂಥರ ಸ್ಮೆಲ್ ಸ್ಮೆಲ್ ಥರ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕಾದಿದೆ ಎಣ್ಣೆ ಅಂತ ಹೇಳ್ಬಿಟ್ಟು ಸಿದೋಗೋ ಹಾಗೆ ನೀವು ಏನೋ ಇದು ಮಾಡೋಕ್ಕೆ ಹೋಗ್ಬೇಡಿ. ಲೋ ಫ್ಲೇಮ್ ತೋರಿಸ್ತಾ ಇದ್ವಿ ನೋಡಿ, ಲೋ ಫ್ಲೇಮಲ್ಲಿ ನಾವು ಇದನ್ನು ಇಡ್ತಾ ಇದ್ದೀವಿ. ಲೋ ಫ್ಲೇಮಲ್ಲಿ ಇಟ್ಟು ಅದನ್ನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀವಿ. ಆಮೇಲೆ ಅದ್ರ ಜೊತೆಗೆ ನೀವು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಕೂಡ ಸೀದೋಗಬಾರ್ದು ಅಥವಾ ಕಪ್ಪು ಕಲರ್ ಬರಬಾರ್ದು. ಅದು ಕಪ್ಪು ಕಲರ್ ಬಂತು ಅಂತ ಹೇಳಿದ್ರೆ ಅದೇನಾಗುತ್ತೆ ಅಂತ ಹೇಳಿದ್ರೆ, ಆಯಿಲೇ ಒಂಥರ ಸ್ಮೆಲ್ ಸ್ಮೆಲ್ ಬಂದ್ಬಿಡುತ್ತೆ, ತುಂಬ ಡೀಸ್ ಅದನ್ನು ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಅದ್ರ ಜೊತೆಗೆ ಇದರಲ್ಲಿ ಸ್ವಲ್ಪ ನಿಮ್ಮ ಎಲ್ಲ ಬಿಳಿ ಕೂದಲು ಕಪ್ಪಾಗುತ್ತೆ ಅಂತ ನಾನು ಹೇಳೋದಿಲ್ಲ. ಏನು ಕೂದಲು ಬಿಳಿ ಕೂದಲು ಆಗುವಂಥ ಸಂಖ್ಯೆನ ಕಮ್ಮಿ ಮಾಡುತ್ತೆ, ಬೇಗ ಬರದಿರುವಂಥ ಸಂಖ್ಯೆನ ಕಮ್ಮಿ ಮಾಡುತ್ತೆ. ನೋಡಿ, ಚೆಕ್ ಮಾಡ್ಕೊತಾ ಇದ್ದೀವಿ. ಒಂದು ಕರ್ಬೇವಿನ ಸೊಪ್ಪು ಎಲೆನ ಅದಕ್ಕೆ ಹಾಕಿ, ಇನ್ನೂ ಎಣ್ಣೆ ಕಾದಿರಲಿಲ್ಲ, ಸೊ ಹಾಗಾಗಿ ಕಾಯಿಲೆ ಅಂತ ಬಿಟ್ಟಿದ್ದೀವಿ. ಕೂದಲು ಹೆಲ್ದಿಯಾಗಿರುತ್ತೆ, ನಿಮಗೆ ಡ್ಯಾಂಡ್ರಫ್ ಕಮ್ಮಿ ಮಾಡುತ್ತೆ, ಹೇರ್ ಫಾಲ್ ಆಗೋದನ್ನು ಕಮ್ಮಿ ಮಾಡುತ್ತೆ. ಅದ್ರ ಜೊತೆಗೆ ಕೂದಲು ಹೆಲ್ದಿಯಾಗಿರೋದಕ್ಕೆ, ಅದ್ರ ಜೊತೆಗೆ ಸಾಫ್ಟಾಗಿರುತ್ತೆ. ಒಂದು ಔಟ್ಲುಕ್ಕಿಗೂ ನೀವು ಶವರ್ ಮಾಡಿ ಬಂದಾಗ, ಈ ಆಯಿಲನ್ನು ಹಚ್ಚಿ ಶವರ್ ಮಾಡಿದಾಗ ನಿಮ್ಮ ಕೂದಲು ತುಂಬ ಅಂದರೆ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೂದಲು ಸ್ವಲ್ಪ ಬೆಳೆಯುತ್ತೆ ಚೆನ್ನಾಗಿ. ಸೊ ಹೆಲ್ತಿ ಆಗಿರೋದಕ್ಕೆ ಅಂತ ಹೇಳಿದ್ಮೇಲೆ ನಾವು ಅದನ್ನು ಬಳಸಲೇಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ಆಯಿಲ್ನ ಪ್ರಿಪೇರ್ ಮಾಡೋದನ್ನು ತೋರಿಸ್ತಾ ಇದ್ದೀವಿ. ಈ ವಿಡಿಯೋ ಮಾಡೋದಕ್ಕೋಸ್ಕರ ಫಸ್ಟ್ ಟೈಮ್ ನಾವು ಇದನ್ನು ಮಾಡ್ತಾ ಇರೋದಲ್ಲ. ಸೊ ಆಲ್ರೆಡಿ ನಾವು ಸ್ಟೂಡೆಂಟ್ಸ್ ಆಗಿದ್ದಾಗಲೇ ನಾನು ನಮ್ಮಕ್ಕ ಆವಾಗಿಂದನೂ ಕೂಡ ನಾವು ಈ ಆಯಿಲನ್ನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊತೀವಿ. ನಮಗೆ ಅಂತ ಓನಾಗಿ ನಾವು ಹೊರಗಡೆ ಎಲ್ಲೂ ಆಯಿಲ್ಗಳನ್ನ ತಗೊಳ್ಳೋದಿಲ್ಲ. ಇನ್ ಕೇಸ್ ಯಾರಿಗಾದರೂ ಡಿಮ್ಯಾಂಡ್ ಬೇಕು, ಹೊರಗಡೆ ನಾವೆಲ್ಲೂ ಕನ್ಸಿಡರ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಥವಾ ಒರಿಜಿನ್ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಅಂದರೆ ಅದಕ್ಕೆ ಅಂದವರು ನೀವು ಮನೇಲೇ ಪ್ರಿಪೇರ್ ಮಾಡ್ಕೊಬಹುದು. ಇದು ಈಸಿ. ನಾವೇನು ರುಬ್ಬಿಟ್ಕೊಂಡಿದ್ದೀವೋ ಅದನ್ನು ನಾವಿಲ್ಲಿ ಏನಾಗ್ತಾಯಿದ್ದೀವೋ ಆಯಿಲ್ ಒಳಗಡೆ ಹಾಕ್ತಾಯಿದ್ದೀವಿ. ನೀವು ಅಬ್ಸರ್ವ್ ಮಾಡ್ಬೋದು, ಅದನ್ನು ಆಯಿಲ್ ಒಳಗಡೆ ಹಾಕ್ತಾ ಇದ್ದಂಗೆ ಬಬಲ್ಸ್ಗಳು ಬರ್ತಾ ಇದೆ. ಆ ಬಬಲ್ಸ್ಗಳು ಬರ್ತಾ ಇರೋದನ್ನು ನಾವಿಲ್ಲಿ ಚೆಕ್ ಮಾಡಿಕೊಂಡು ಒಂದೇ ಸಲ ನಾವು ರುಬ್ಬಿಟ್ಟಿರುವಂಥದ್ದನ್ನು ಅದ್ರ ಒಳಗಡೆ ಹಾಕ್ಕೊತಾ ಇದ್ದೀವಿ. ಹಾಕ್ಕೊಂಡು ನೀವು 1 kg ಅಥವಾ 2 kg ಆಯಿಲಲ್ಲೇ ಮಾಡಿ ಇಟ್ಕೊಬೋದು. ಸೊ ಮನೆಯಲ್ಲಿರೋರು ಒಂದು 2-3 ಜನ ಆಗಿರೋದ್ರಿಂದ 2 ಬಾಟಲ್ ಕೊಬ್ಬರಿ ಎಣ್ಣೆಗೆ 1 ಬಾಟಲು ಬಾದಾಮಿ ಆಯಿಲು ಒಂದು ಪ್ಯಾಕೆಟಲ್ಲಿ ಸಿಗುತ್ತೆ ಅಥವಾ ಒಂದು ಬಾಟ್ಲಲ್ಲಿ ಸಿಗುತ್ತೆ. ಕೈ ಎಣ್ಣೆನ ನೀವೇನು ಮಾಡ್ಬೋದು, ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಆಲ್ಮೋಸ್ಟ್ 1 ಇಯರ್ ಅಥವಾ 6 ಮಂತ್ಸ್ ಅಂತೂ ಗ್ಯಾರಂಟಿ ಸಾಕಾಗುತ್ತೆ. ಸೊ ಹಾಗಾಗಿ ಇದನ್ನು ಅದರಲ್ಲಿ ಎಣ್ಣೆಯಲ್ಲಿ ಬಾಯ್ಲ್ ಮಾಡೋದಕ್ಕೆ ಬಿಡ್ತಾ ಇದ್ದೀವಿ. ಸೊ ಇಲ್ಲಿ ಎಣ್ಣೆ ಕೂಡ ಸ್ವಲ್ಪ ಕಮ್ಮಿ ಆಗಿತ್ತು, ಕೊಬ್ಬರಿ ಎಣ್ಣೆ ಅದನ್ನು ಆ್ಯಡ್ ಮಾಡ್ಕೊತೀವಿ. ಸೊ ಇಲ್ಲಿ ನೋಡ್ಬೋದು ನೀವು, ಕೊಬ್ಬರಿ ಎಣ್ಣೆಯಲ್ಲಿ ಅದು ಈಗ ಚೆನ್ನಾಗಿ ಬೇಯಬೇಕು. ನಾನು ನಿಮಗೆ ಇನ್ನೊಂದು ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಮೊದಲೇ ಕೈ ಎಣ್ಣೆನ ಹಾಕಬೇಡಿ. ಎಣ್ಣೆ ಒಳಗಡೆ ಈಗ ಹಾಕಿರುವಂಥ ಇಂಗ್ರೀಡಿಯೆಂಟ್ಗಳು ಕೈ ಎಣ್ಣೆ ಒಳಗಡೆ ಬೇಯೋದಿಲ್ಲ. ಸೊ ನೀವು ಫಸ್ಟ್ ಬಾಯ್ಲ್ ಮಾಡ್ಕೊಬೇಕಾಗಿರುವಂಥದ್ದು ಕೊಬ್ಬರಿ ಎಣ್ಣೆಯಲ್ಲೇ ಬಾಯ್ಲ್ ಮಾಡ್ಕೊಬೇಕು. ಇದು ಮೇಯ್ನ್ ಪಾಯಿಂಟ್ ಆಗಿದೆ. ಸೊ ಇದಾದಮೇಲೆ ನೀವು ಅದನ್ನು ಬಾಯ್ಲ್ ಮಾಡೋದಕ್ಕೆ ಮಧ್ಯ ಮಧ್ಯ ಅದನ್ನು ಚೆಕ್ ಮಾಡ್ತಾ ಇರಬೇಕು, ಅದನ್ನು ತಿರುಗಿಸ್ತಾ ಇರಬೇಕು, ಚೆನ್ನಾಗಿ ಬೇಯ್ತಾ ಇದೆಯಾ ಇಲ್ವಾ ಅಂತ. ಏಕೆಂದರೆ ಕೆಲವೊಂದು ಬೇಗ ಬೆಂದೋಗಿರುತ್ತೆ, ಕೆಲವೊಂದು ಹಾಗೆ ಒಂದೊಂದು ಹಸಿ ಹಸಿಯಾಗಿರುತ್ತೆ. ಅದನ್ನು ನೀಟಾಗಿ ಚೆಕ್ ಮಾಡಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ ನೋಡಿ. ನನಗೆ ವ್ಯೂಸ್ಗಳು ಬರ್ತಾ ಇದೆ, ಬಟ್ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ಗಳನ್ನ, ತುಂಬ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಕೂಡ ವೀಡಿಯೋಸ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಕಮೆಂಟ್ ಮಾಡಿ ತಿಳಿಸಿ ಏನು ಬೇಕು, ಇನ್ನೂ ಏನಾದರೂ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಬೇಕಿತ್ತಾ. ಇದು ಹೋಮ್ ಮೇಡ್ ಆಗಿರೋದ್ರಿಂದ ಇದರಲ್ಲಿ ನಮ್ಮ ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಕೊಂಡೇ ನಾನಿಲ್ಲಿ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ನಿಮ್ಮ ಸಜೆಷನ್ ಕೂಡ ನಾನು ರಿಸೀವ್ ಮಾಡ್ಕೊತೀನಿ. ನೀವು ಆ ಸಜೆಷನ್ ಏನೇ ಇದ್ದರೂ ನಾನು ತೊಗೊತೀನಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಯಾರೆಲ್ಲ ನೋಡ್ತಾ ಇದ್ರೋ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಇನ್ ಕೇಸ್ ಇದೇ ಫಸ್ಟ್ ಟೈಮ್ ನಮಗೂ ಐಡಿಯಾ ಬಂದಿದ್ದು, ಯಾರಾದರೂ ಡಿಮ್ಯಾಂಡ್ ಮಾಡಿ, ನಮ್ಮ ಅಕ್ಕ ಹೇಳಿದ್ದು ನನ್ನ ಐಡಿಯಾ ಅಂತಲ್ಲ, ಅವಳಾಗಿರ್ಬೋದು ಅಥವಾ ನಾನಾಗಿರ್ಬೋದು, ಇಬ್ಬರಲ್ಲಿ ಒಬ್ಬರು ಇದನ್ನು ಒಂದು ಪ್ಲ್ಯಾನ್ ಮಾಡಿದ್ದು. ಯಾರಾದರೂ ಈ ವಿಡಿಯೋನ ನೋಡಿ ನಮಗೂ ಕೂಡ ಆಯಿಲ್ ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಲಿಮಿಟೆಡ್, ತುಂಬ ಜನಕ್ಕೆ ಕೊಡೋಕ್ಕಾಗತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಲಿಮಿಟೆಡಾಗಿ ಮಾತ್ರ ನಾವು ಇದಕ್ಕೆ ನಾವು ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಸೊ ಆ ಥರದವರು ಯಾರಾದರೂ ನಮಗೆ ಈ ಥರದೊಂದು ಆಯಿಲ್ ಬೇಕು ಅಂತ ಹೇಳಿ ತಿಳಿಸಿದ್ರೆ ನಾವು ಪ್ರಿಪೇರ್ ಮಾಡೋದ್ರಲ್ಲೇ ನಿಮಗೂ ಕೂಡ ಒಂದು 1 ಆರ್ 2 ಬಾಟಲ್ಸ್ಗಳನ್ನ ಕಳಿಸ್ಕೊಡ್ತೀವಿ. ದಯವಿಟ್ಟು ಬೇಕು ಅನ್ನೋರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಡೆಫಿನೆಟ್ಲಿ ಏನು ಒಳ್ಳೇದು ಮಾಡೋಕ್ಕಾಗತ್ತೋ ಅದನ್ನು ನಾವು ನಿಮಗೆ ಕಳಿಸ್ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಬೇಕು ಅನ್ನೋರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ನಿಮಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಆ ಕಾಂಟ್ಯಾಕ್ಟ್ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ, ನೀವು ಅದನ್ನು ರಿಸೀವ್ ಮಾಡ್ಕೊಬೋದು. ಇದು Homemade Herbal oil ಅಂತ ಹೇಳಿ ಕರಿತಾ ಇದ್ವಿ. ನಾವು ಬಳಸುವಂಥ ಆಯಿಲ್ನೇ ನಿಮಗೂ ಕೂಡ ಕೊಡ್ತಾ ಇರುವಂಥದ್ದು. ಸೊ ನಾವು ಪ್ರಿಪೇರ್ ಮಾಡುವಂಥ ರೀತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ಇನ್ ಕೇಸ್ ಕೆಲವ್ರಿಗೆ ನಮಗೆ ಪ್ರಿಪೇರ್ ಮಾಡೋದಕ್ಕೆ ಟೈಮ್ ಇಲ್ಲ, ನಾವು ಆಫೀಸ್ ವರ್ಕ್ ಮಾಡ್ತೀವಿ, 10 ಅವರ್ಸು 12 ಅವರ್ಸ್ ವರ್ಕ್ ಮಾಡ್ತೀವಿ, ನಮಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ ಟೈಮಿಲ್ಲ, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಕೂಡ ಒಂದು ಕಡೆ ಅದನ್ನು ತೊಗೊಂಬಂದು ಇಟ್ಕೊಂಡು ಅದನ್ನೆಲ್ಲ ಬಾಯ್ಲ್ ಮಾಡೋದಕ್ಕೂ ಟೈಮ್ ಇಲ್ಲ ಅಂತ ಹೇಳಿದ್ರು ಅನ್ನೋರು ಮಾತ್ರ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಡೆಫಿನೆಟ್ಲಿ ನಾವು ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತೀವಿ. ಇದಾದಮೇಲೆ ಆಲೋವೆರಾ ಜೆಲ್ ಕೂಡ ನಾವಿಲ್ಲಿ ಆ್ಯಡ್ ಮಾಡ್ತಾ, ಆಲೋವೆರಾ ಏನು ರುಬ್ಕೊಂಡಿದ್ವೋ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ವಿ. ಸೊ ಅದು ಕೂಡ ನೀಟಾಗಿ ಆಯಿಲಲ್ಲಿ ಚೆನ್ನಾಗಿ ಬ್ಲೆಂಡ್ ಆಗಬೇಕು, ಅದ್ರ ಜೊತೆಗೆ ಬಾಯ್ಲ್ ಆಗಬೇಕು. ನೀವು ನೀಟಾಗಿ ನೀವು ನೋಡಿ, ಇದರಲ್ಲಿ ಯಾವುದೇ ರೀತಿಯಾದಂಥ ಕಲರ್ ತುಂಬ ಚೇಂಜಸ್ಗಳಾಗಿರೋದಿಲ್ಲ. ಗೋಲ್ಡನ್ ಕಲರ್ ಬರೋವರೆಗೆ ಬಾಯ್ಲ್ ಮಾಡಿಕೊಂಡ್ರೆ ಸಾಕು. ತುಂಬ ಬಾಯ್ಲ್ ಮಾಡಿದಾಗ ಹಸಿ ಹಸಿ ವಾಸನೆ ಇರೋ ಹಂಗೂ ನೀವು ಬೇಯಿಸಬಾರ್ದು, ಅಥವಾ ತುಂಬ ಸೀದೋಗಿರೋ ವಾಸನೆ ಬರೋ ಹಾಗೂ ನೀವು ಬೇಯಿಸಬಾರ್ದು. ಸೊ ಅದಕ್ಕೋಸ್ಕರ ನೀವು ಅದನ್ನು ಬೇಯೋವಾಗ ಅಲ್ಲೇ ನಿಂತು, ಅದ್ರ ಜೊತೆಗೆ ಇನ್ನೊಂದು ಹೇಳುವಂಥದ್ದು, ಈ ಆಯಿಲ್ನ ಇನ್ ಕೇಸ್ ಮನೇಲೇ ಪ್ರಿಪೇರ್ ಮಾಡ್ತೀರಾ ಅಂತ ಹೇಳಿದ್ರೆ ಯಾರಾದರೂ ಮಕ್ಕಳುಗಳಿದ್ರೆ ಹತ್ರಕ್ಕೆ ಬರ್ದಿರೋ ಹಾಗೆ ನೋಡ್ಕೊಳ್ಳಿ. ಇದು ಹೆವಿ ಬಿಸಿಯಾಗಿರುತ್ತೆ, ತುಂಬ ಕೇರ್ಫುಲ್ಲಾಗಿ ಪ್ರಿಪೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ಬಾಯ್ಲ್ ಆಗ್ತಾಯಿದೆ ಅದು. ಸೊ ಇನ್ನೂ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಅದನ್ನು ಬಿಟ್ಟಿದ್ದೀವಿ. ಸ್ವಲ್ಪ ಸ್ಪೀಡ್ ಮಾಡಿ ನಿಮಗೆ ತೋರಿಸ್ಕೊಡ್ಬೋದಿತ್ತು. ಸೊ ಸ್ಕಿಪ್ ಮಾಡಿದ್ರೇನೋ ಏನಾದರೂ ಅಂತ ನೀವು ಅಂದ್ಕೊತೀರಾ ಅಂತ ಹೇಳಿ ಅದನ್ನು ನೀಟಾಗಿ ಬಾಯ್ಲ್ ಮಾಡೋದನ್ನು ಮಾತ್ರ ನಿಮಗೆ ತೋರಿಸ್ಕೊಡ್ತೀವಿ. ಇದಾದಮೇಲೆ ನಾವಿನ್ನು ಬಾದಾಮಿ oil ಮತ್ತು ಕೈ ಎಣ್ಣೆ ಎರಡೂ ಇನ್ನೂ ಮಿಕ್ಸ್ ಮಾಡಿಲ್ಲ, ಆಪ್ಷನಲ್ಲು. ನನ್ನ ಹತ್ರ ಬಾದಾಮಿ oil ಇಲ್ಲ ಅಂತ ಹೇಳೋರು ನೆಸೆಸಿಟಿ ಇಲ್ಲ ಹಾಕುವಂಥದ್ದು. ಅದರಲ್ಲೂ ಇದನ್ನು ನೀವು ಮಕ್ಳಿಗೂ ಕೂಡ ಬಳಸ್ಬೋದು. ತುಂಬ ನೀಟಾಗಿ hair ಗ್ರೋತ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಆ ಫ್ಲೇವರ್ ತುಂಬ ಘಮ್ ಅಂತ ಸ್ಮೆಲ್ ಬರುತ್ತೆ. ನೀವು ಬೇಕಂದ್ರೆ ಅಬ್ಸರ್ವ್ ಮಾಡ್ಬೋದು. ಬೇರೆ ಆಯಿಲ್ಗಳನ್ನ ನಾವು ಹೊರಗಡೆ ತರಿಸೋ ಆಯಿಲ್ಗಳು ಅಷ್ಟೊಂದು ಫ್ಲೇವರ್ ಕೊಡೋದಿಲ್ಲ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಆಯಿಲನ್ನು ಸ್ಟೋರೇಜ್ ಮಾಡಿ ಇಟ್ಕೊತೀವಿ ಅಂತ ಹೇಳಿದ್ರೆ, ಮೊದಲು ನೀವು ಅದನ್ನು ಮತ್ತೆ ಇನ್ನೊಂದು ಸಲ ನಾವು ಇವತ್ತು ಮಾಡಿಟ್ಟು ಇನ್ನೊಂದು ಸತಿ ಒಂದು ವಾರ ಬಿಟ್ಟು ಅದನ್ನು ಬಳಸ್ತೀವಿ ಅಂತ ಹೇಳಿದ್ರೆ, ಅದನ್ನು ಟೂ ಬಾಯ್ಲ್ ಅಥವಾ ಒಂದು ಸಲ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಆಯಿಲನ್ನು ಅಪ್ಲೈ ಮಾಡಿ. ಡೈರೆಕ್ಟಾಗಿ ಸ್ಟೋರೇಜಲ್ಲಿ ಇರೋದನ್ನು ಡೈರೆಕ್ಟಾಗಿ ಅಪ್ಲೈ ಮಾಡಬೇಡಿ. ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ನಿಮ್ಮ ಕೂದಲಿನ ಬುಡಕ್ಕೆ ಇದನ್ನು ಅಪ್ಲೈ ಮಾಡೋದ್ರಿಂದ ತುಂಬ ಸಮಸ್ಯೆಗಳು, ಯಾರ್ಯಾರು ಹೇರನ್ನು ಪ್ರಾಬ್ಲಮ್ಸು ಅಥವಾ ನನಗೆ hair ಗ್ರೋತ್ ಆಗ್ತಾಯಿಲ್ಲ, ಈ ಥರದ್ದು ಏನೇನೋ ನಿಮ್ಮ ನಿಮ್ಮ ಆದಂಥ ಪರ್ಸ್ನಲ್ ಪ್ರಾಬ್ಲಮ್ಸ್ಗಳು, hair ಫಾಲು ಇದೆಲ್ಲ ಇರುತ್ತೋ, ಸೊ ಅದೆಲ್ಲ ಕೂಡ ಇದರಲ್ಲಿ ಕಮ್ಮಿ ಆಗುತ್ತೆ. ಮತ್ತು ಇಚಸ್ ಕೂಡ ಕಮ್ಮಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಆಲೋವೆರಾ ಕೂಡ ಆ್ಯಡ್ ಮಾಡಿರೋದ್ರಿಂದ ಸ್ವಲ್ಪ ಇಚಸ್, ಈರುಳ್ಳಿ, ರಾಜ್ ಈರುಳ್ಳಿ ಇದು ಕೂಡ hair ಗ್ರೋತಿಗೆ ತುಂಬಾ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾರ್ಮಲ್ ಈರುಳ್ಳಿನ ಕೆಲವ್ರು ಬಳಸ್ತಾರೆ, ಅದರಿಂದ ಅಷ್ಟೊಂದು ಯೂಸ್ಫುಲ್ ಇಲ್ಲ. ನೀವು ಯೂಸ್ ಮಾಡಬೇಕಾಗಿರುವಂಥದ್ದು ಇದನ್ನು ನಮ್ಮ ಕಡೆ ರಾಜ್ ಈರುಳ್ಳಿ ಅಂತ ಹೇಳಿ ಕರೀತಾರೆ, ಅಥವಾ ಸಣ್ಣ ಈರುಳ್ಳಿ ಅಂತ ಹೇಳಿ ಕರೀತಾರೆ, ಅಥವಾ ನಾಟಿ ಈರುಳ್ಳಿ ಅಂತ ಕೂಡ ಕೆಲವೊಂದು ಪ್ಲೇಸ್ಗಳಲ್ಲಿ ಕೆಲವೊಂದು ರೀತಿಯಾಗಿ ಕರೀತಾರೆ. ಸೊ ನೀವು ಯಾವ ರೀತಿ ಈರುಳ್ಳಿನ ಕರೀತೀರಾ ನಾನು ತೋರಿಸಿರೋ ಅಂಥದ್ದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಸೊ ಇದು ನೀಟಾಗಿ ಬಾಯ್ಲ್ ಆಗ್ತಾ ಇದೆ. ಬಾಯ್ಲ್ ಆಗಿರೋದಕ್ಕೆ ನಾವೇನು ಮಾಡ್ತೀನಿ, ಕೊಬ್ಬರಿ ಎಣ್ಣೆ ಇನ್ನೊಂದು ತಂದು ಕೂಡ ಇದಕ್ಕೆ ಆ್ಯಡ್ ಮಾಡಬೇಕಿತ್ತು. ಸೊ ಒಂದು ಇರೋದ್ರಿಂದ ಒಂದರಲ್ಲೇ ತೋರಿಸ್ತಾ ಇದ್ದೀವಿ, ತರೋದಕ್ಕೆ ಕಳಿಸಿದ್ದು ಅಂತ ಹೇಳಿ. ಇದು ಬಾಯ್ಲ್ ಆಗ್ತಾ ಇದೆ ನೋಡಿ. ಅದ್ರ ಜೊತೆಗೆ ಇದು ಲಾಸ್ಟಿಗೆ ಈಗ ಹಾಕಿದಾಗ ಕೊಬ್ಬರಿ ಎಣ್ಣೆ ಒಂದು ಕಲರ್ ಇತ್ತು. ನಾವು ಎಲ್ಲ ಬಾಯ್ಲ್ ಆದಮೇಲೆ ಕಲರ್ ಸ್ವಲ್ಪ ಲೈಟ್ ಗ್ರೀನ್ ಕಲರ್ ಬರುತ್ತೆ. ಸೊ ಆವಾಗ ಗೊತ್ತಾಗುತ್ತೆ ಇದು ಬಾಯ್ಲ್ ಆಗಿದೆ ಅಂತ ಹೇಳಿ ನಮಗೆ. ಅದು ಗ್ರೀನ್ ಕಲರ್ ಅಥವಾ ಲೈಟ್ ಗೋಲ್ಡಾಗಿ ಅದು ಬಾಯ್ಲ್ ಆದಮೇಲೆ ನೋಡ್ಕೊಬೇಕಾಗತ್ತೆ. ಸೊ ಇದಾದಮೇಲೆ ನೀವು ನೋಡ್ಬೋದು ಈ ರೀತಿಯಾಗಿ ಇದು ಕಾಣಿಸ್ತಾ ಇದೆ. ನಾವು ಹಾಕಿರುವಂಥ ದಾಸವಾಳ ಎಲೆ, ದಾಸವಾಳ ಹೂವು, ಕರ್ಬೇವಿನ ಸೊಪ್ಪು ಇದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, hair ಗ್ರೋತಿಗೆ. ರಾಜೀರುಳ್ಳಿ ಆಗಿರ್ಬೋದು, ಅದೆಲ್ಲ ಚೆನ್ನಾಗಿ ಬಾಯ್ಲ್ ಆಗಿದೆ, ಬಬಲ್ಸ್ಗಳ ಥರ ಬೆಂದು ಆಗಿದೆ ನೋಡಿ, ಎಷ್ಟು ಗ್ರೀನ್ ಕಲರ್ ಬಂದಿದೆ ಅಂತ ಹೇಳಿ ನೀವು ನೋಡ್ಬೋದು. ತೋರಿಸ್ತೀನಿ ನೋಡಿ, ಅದು ಗ್ರೀನಿಶ್ ಆಗಿ ಕಾಣಿಸುತ್ತೆ. ಎಸ್ ನೋಡಿ, ಅದು ಸ್ಪೂನಿಗೆ ರಿಸೀವ್ ಆಗ್ತಾ ಇದ್ದಂಗೆ ಕಲರ್ ಕೂಡ ಗೊತ್ತಾಗುತ್ತೆ. ಈಗ ನೋಡಿ, ಅದು ಬೆಂದಿರುವಂಥ oil ಕೆಳಗಡೆ ನಾವೇನು ಹಾಕಿರ್ತೀವೋ ಇಂಗ್ರೀಡಿಯೆಂಟ್ಸ್ ಅದೆಲ್ಲ ಕೆಳಗಡೆ ಹೋಗಿ ಕೂತಿದೆ. ಸೊ oil ಮಾತ್ರ ಮೇಲ್ಗಡೆ ಬಂದಿದೆ. ಸೊ ಫೈನಲ್ ಆಗಿ ಈ oil ಏನಾಗಿದೆ, ರೆಡಿ ಆಗಿದೆ. ಒಂದು ಹೇಳೋದೇನು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಇದು ಹಸಿಯಾಗಿರುವ ಹಾಗೆ ನೀವು ಬೇಯಿಸಬೇಡಿ. ಸ್ವಲ್ಪ ಅದು ಚೆನ್ನಾಗಿ ಬಾಯ್ಲ್ ಆದರೆ ಮಾತ್ರ oil ತುಂಬ ದಿನ ಇಟ್ಕೊಬೋದು. ಅದಾದಮೇಲೆ ನೀವೇನು ಮಾಡಿ, ಒಂದು ಕಂಟೈನರ್ಗೆ ಅಥವಾ ನಿಮ್ಮ ಕಂಫರ್ಟಬಲ್ ಆಗಿರುವಂಥ ಒಂದು ಬೌಲ್ಗೆ ಅದನ್ನು ಶೋಧಿಸ್ಕೊಂಡು ಇಟ್ಕೊಳ್ಳಿ. ಶೋಧಿಸಿ ಇಡೋದ್ರಿಂದ, ಹಾಗೆ ಇಡೋದ್ರಿಂದ ಒಂಥರ ಸ್ಮೆಲ್ ಬರುತ್ತೆ. ಮ್ಯಾಮ್ ಒಂದು ಡೇ ಇಡಬೇಕಾ ಈ ಥರ ಬೇಯಿಸಿ, 2 ದಿನ ಇಡಬೇಕಾ? ಇಲ್ಲ, ಅದು ಬಾಯ್ಲ್ ಆಗಿ ಅದನ್ನು ಬೆಂದಾದಮೇಲೆ ತಣ್ಣಗಾದಮೇಲೆ ನೀವು ಅದನ್ನು ಶೋಧಿಸ್ಕೊಂಬಿಡ್ಬೋದು. ಏನು ಶೋಧಿಸಿರ್ತೀವೋ ಅವತ್ತಿನ ದಿನವೇ ನೀವೇನು ಮಾಡ್ಬೋದು, ಆಯಿಲನ್ನು ಮತ್ತೆ ನೀವು ನಿಮ್ಮ ತಲೆಗೆ ಬಳಸ್ಬೋದು. ಯಾಕೆ ಅಂತ ಹೇಳಿದ್ರೆ ನಾವೇನು ಬಾಯ್ಲ್ ಮಾಡಿರ್ತೀವೋ ಅದರಲ್ಲೆಲ್ಲ ತುಂಬ ಅಂದರೆ ತುಂಬ oil ಇರುತ್ತೆ, ವೇಸ್ಟ್ ಮಾಡಬೇಡಿ. ಅದನ್ನು ನಿಮ್ಮ ಮನೆಯಲ್ಲಿರುವಂಥವರೆಲ್ಲ ಸ್ವಲ್ಪ ಅದನ್ನು ಸಿಪ್ಪೆ ಏನು ಬೇಯಿಸಿರ್ತೀವೋ ಅದನ್ನು ಇನ್ನೊಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಂಡು ನಿಮ್ಮ ತಲೆಗೆ ನೀವು ಅಪ್ಲೈ ಮಾಡಿ. ಸೊ ಅದು ಕೂಡ ವೇಸ್ಟ್ ಆಗೋದಿಲ್ಲ ಅಂತ ಹೇಳ್ತೀನಿ. ಸೊ ಇದನ್ನು ನೋಡಿ, ನಾವು ಇಲ್ಲಿ ಗ್ಲಾಸ್ ಗಾಜಿನ ಥರದ್ದು ಸಡನ್ನಾಗಿ ಸಿಗಲಿಲ್ಲ ಆ ರೀತಿ. ಸೊ ಇದು ಬೆಂದ ಮೇಲೆ ನಾವೇನು ಮಾಡಬೇಕು, ಲಾಸ್ಟಿಗೆ ಕೈ ಎಣ್ಣೆನ ಯೂಸ್ ಮಾಡ್ತಾಯಿದ್ವಿ. ಯಾಕೆ ಅಂತ ಹೇಳಿದ್ರೆ ನಾನು ಆವಾಗಲೇ ಹೇಳಿದೆ, ಇನ್ನೊಂದು ಸತಿ ನೀವು ತಲೆಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಬೆಚ್ಚಗೆ ಮಾಡ್ಕೊಂಡು ತಲೆಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೈ ಎಣ್ಣೆನ ಹಾಕ್ತಾಯಿದ್ದೀವಿ. ಕ್ವಾಂಟಿಟಿ ಬಂದು ನೀವು ಎರಡು ಕೊಬ್ಬರಿ ಎಣ್ಣೆ ಬಾಟಲಿಗೆ ಒಂದು ಕಾಲು ಲೀಟ್ರಷ್ಟು ಕೈ ಎಣ್ಣೆನ ಹಾಕ್ಕೊಬೋದು. ಇದು ಬಾದಾಮಿ ಆಯಿಲನ್ನು ನಾವು ಬಳಸ್ತಾ ಇದ್ದೀವಿ. ಇದೇ ಆಯಿಲಿಗೆ ನಾನು ತುಂಬಿಟ್ಟಿರ್ತೀನಿ ಇದೇ ಬಾಟಲ್ಗೆ. ಯಾಕೆಂತ ಹೇಳಿದ್ರೆ ಆ ಬಾಟಲಲ್ಲಿರುವಂಥ ಆಯಿಲನ್ನು ನಾವು ಇದಕ್ಕೆ ಹಾಕೋದ್ರಿಂದ ಬಾಟಲ್ ಖಾಲಿ ಇರುತ್ತೆ. ಸೊ ಅದೇ ಬಾಟಲ್ಗೆ ನಾನು ಬೇಯಿಸಿರುವಂಥ ಹೋಮ್ ಮೇಡ್ ಮಾಡಿರುವಂತಹ ಆಯಿಲನ್ನು ಹಾಕ್ತಾಯಿದ್ದೀವಿ. ಸೊ ಯಾರೆಲ್ಲ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನನ್ನ ವೀಡಿಯೋ ನೋಡಿದ್ರು, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ದಿನಗಳಲ್ಲಿ ಏನೆಲ್ಲ ನಾನು ಒಂದಷ್ಟು ಒಳ್ಳೆ ಕೆಲಸಗಳು ಅಥವಾ ನಮ್ಮ ಲೈಫಲ್ಲಿ ತುಂಬ ಜನ ಕೇಳ್ತಾ ಇರ್ತೀರ, ಸೌಮ್ಯ ಜಗತ್ತು ಹುಣಸೂರು ಅಂತ ಕೇಳಿ ಕೊಟ್ಟಿದ್ದೀರಾ ಟೈಟಲು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ನನ್ನ ಲೈಫನ್ನು, ನನ್ನ ಒಂದು ಜಗತ್ತನ್ನು ನಾನು ಹೇಗಿರ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ಈ ಒಂದು ಟೈಟಲ್ ಕೊಟ್ಟಿದ್ದೀನಿ. ಸೊ ಇದು ರೆಡಿಯಾಗಿದೆ ಫೈನಲ್ ಆಗಿ. ನೀವು ನೋಡ್ಬೋದು ಎಷ್ಟು ಲೈಟ್ ಕಲರ್ ಕಾಣಿಸ್ತಾ ಇದೆ ಅಂತ ಹೇಳಿ. ಇದನ್ನು ನೀವೇನು ಮಾಡಬೇಕು ಅಂದರೆ, ಈಗ ಬೆಚ್ಚಗಿರೋದ್ರಿಂದ ಅದನ್ನು ಸ್ಕ್ರಬ್ ಮಾಡಿ ಅಥವಾ ನೀವು ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು ಈ ಥರ ಇಟ್ಕೊಂಡು ನೀವೇನು ಮಾಡ್ಕೊಳ್ಳಿ, ತಲೆಗೆ ಅಪ್ಲೈ ಮಾಡ್ಕೊಳ್ಳಿ. ಅದಾದಮೇಲೆ ಈ ಥರ ಸ್ಟೋರೇಜ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ, thank you for watching. Do subscribe. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, thank you, thank you so much. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.